ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳವಾರ್. ಇವತ್ತು ನಮ್ಮ ಅಂಬಿಕಾ ಈ ಸೋರೆಕಾಯಿನ ಬಳಸ್ಕೊಂಡು ಒಂದು ಒಳ್ಳೆ ಟೇಸ್ಟಿಯಾಗಿರೋ ಗ್ರೇವಿ ಮಾಡಿ ತೋರಿಸ್ತಾಳೆ ಇವತ್ತು. ಅದು ದೋಸೆಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮಾಡೋದು ಕೂಡ ಸುಲಭ ಇದೆ ಅಂತೆ. ಇವತ್ತು ಅಡುಗೆ ಮಾಡ್ತಾ ಮಾಡ್ತಾ ಅವಳು ಹಳ್ಳಿಗಳಲ್ಲಿ ಓದದೇ ಇರೋರು ಅಥವಾ ಕಡಿಮೆ ಓದಿರೋರಿಗೆ ಗೋರ್ಮೆಂಟಿಂದ ಏನೇನು ಸ್ಕೀಮ್ಗಳಿರುತ್ತೆ ಅಂತ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇವತ್ತು ಹೇಳ್ತಾಳೆ ಅಡುಗೆ ಮಾಡ್ತಾ ಮಾಡ್ತಾ.
ಅಕ್ಕ, ಮೊದಲಿಗೆ ಏನು ಮಾಡಬೇಕು, sorekai ಗ್ರೇವಿ ಮಾಡ್ತೇವಲ್ಲ, ಈ sorekai ಮೀನ್ದೆಲ್ಲ ಸೊಪ್ಪೆನ ನಾವು ಈ ಥರ ತಕ್ಕೋಬೇಕು. ಈ ಥರ ನಾವು ಕಟ್ ಮಾಡ್ಕೊಂಡಿದ್ದು, ಹಿಂದೆ ಮುಂದೆ ಎಲ್ಲ ಇರೋದನ್ನು ಕಟ್ ಮಾಡಿಕ್ಯಾರ ಈ ಥರ ನಾವು ಎರಡು ಭಾಗ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಹೀರೆಕಾಯಿನ ನಾವು ಯಾವ ಥರ ಮಾಡ್ತೀವಲ್ಲ ಸಣ್ಣ ಸಣ್ಣದಾಗಿ ಆ ಥರ ನಾವು ಕಟ್ ಮಾಡಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ ನಾವು ಹೀರೆಕಾಯಿ ಪಲ್ಯ ಮಾಡ್ತೀವಲ್ಲಕ್ಕ, ಆ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಇದನ್ನು.
sorekai ಗ್ರೇವಿ ಮಾಡೋದಕ್ಕೆ ಏನೇನು ಸಾಮಗ್ರಿಗಳನ್ನು ತೊಗೊಂಡಿದ್ದಾಳೆ ಅಂತ ನೋಡೋಣ. ಸೋರೆಕಾಯಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದಾಳೆ. ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದಾಳೆ. ಒಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದಾಳೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶೇಂಗಾ ಬೀಜನ ಹುರಿದು ಬಿಟ್ಟು ತೊಗೊಂಡಿದ್ದಾಳೆ. ಇದು ಎರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದಾಳೆ. ಇದು ಉತ್ತರ ಕರ್ನಾಟಕ ಮಸಾಲೆ ಖಾರ. ಮಸಾಲೆ ಖಾರ ಇಲ್ಲ ಅಂದರೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ತೊಗೋಬೋದು. ಇದು ಎರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದಾಳೆ. ಕರಿಬೇವು ಸೊಪ್ಪು ಸ್ವಲ್ಪ ತೊಗೊಂಡಿದ್ದಾಳೆ. ಎರಡು ಎಸಳು ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದಾಳೆ. ಸಾಸಿವೆ ಜೀರಿಗೆ ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದಾಳೆ. ಒಂದೂವರೆಯಿಂದ ಎರಡು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ತೊಗೊಂಡಿದ್ದಾಳೆ. ಅರಿಶಿನ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದಾಳೆ. ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು sorekai ಗ್ರೇವಿ ಮಾಡೋದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು. ಅವು ಈಗ ಏನು ಮಾಡ್ತಿ?
ಈಗ ಇದು ಶೇಂಗಾ ಹುರ್ಕೊಂಡು ತೊಗೊಂಡಿದ್ದೇವಲ್ಲಕ್ಕ, ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ಥರ ಪೌಡ್ರ್ ಆಗುತ್ತೆ ಅಕ್ಕ. ಈ ಥರ ಪೌಡ್ರ್ ಮಾಡ್ಕೋಬೇಕು ನಾವು. ಅಕ್ಕ, ಈ ಕಡಾಯಿ ಇಟ್ಕೊಂಡಿದ್ದೀನಿ ಇವಾಗ. ಇವಾಗ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇಲ್ಲ ಸಾಸಿವೆ ಜೀರಿಗೆನ ಹಾಕ್ಬೇಕಕ್ಕ.
ಅವೀಗ ಸಾಸಿವೆ ಜೀರಿಗೆ ಹುರಿದಾಯ್ತು, ಈಗೇನು ಹಾಕಿದಿ?
ಈಗ ಎರಡು ಬೆಳ್ಳುಳ್ಳಿನ ತೊಗೊಂಡಿದ್ದಲ್ಲಕ್ಕ, ಕಟ್ ಮಾಡಿದ್ರು ಅದು ಬೆಳ್ಳುಳ್ಳಿನ ಹಾಕಿದ್ದೀನಿ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಹಸಿ ಸ್ಮೆಲ್ ಹೋಗುವವರೆಗೂ ಸ್ವಲ್ಪ ಹುರ್ಕೋಬೇಕಕ್ಕ. ಅದಾದಮೇಲೆ ಒಂದು ಕೊತ್ತಂಬರಿ ತೆಗೆದು ಕರಿಬೇವನ್ನು ತೆಗೆದುಕೊಂಡಿದ್ದಲ್ಲ, ಕರಿಬೇವನ್ನು ಹಾಕಬೇಕು. ಈಗ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ ಅಕ್ಕ. ಇವಾಗ ಇದನ್ನು ಈರುಳ್ಳಿಯನ್ನು ಸ್ವಲ್ಪ ಹಸಿ ಸ್ಮೆಲ್ ಹೋಗುವವರೆಗೂ ಬೇಯಿಸ್ಕೋಬೇಕಕ್ಕ. ಇದನ್ನು ಹುರ್ಕೋಬೇಕು ಎಣ್ಣೆಯಲ್ಲಿ. ಇವಾಗ ಅರಿಶಿನ ಹಾಕ್ತಾಯಿದ್ದೀನಿ ಅಕ್ಕ. ಟೊಮೆಟೊ ಒಂದು ಟೊಮೆಟೊ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ, ಆ ಟೊಮೆಟೊನ ಹಾಕ್ತಾಯಿದ್ದೀನಿ.
ಅವಿ, ನೀನು ಗೋರ್ಮೆಂಟ್ ಸವಲತ್ತುಗಳು ಹಳ್ಳಿಗಳಲ್ಲಿರೋ ಜನರಿಗೆ ಯಾವ ಥರ ಸವಲತ್ತನ್ನ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ ಅಂದಿದ್ದಿ.
ಹ್ಞೂ ಹ್ಞೂ ಅಕ್ಕ.
ಈಗ ಹೇಳವಿ, ಒಟ್ಟೆ ಸ್ಕೂಲಿಗೆ ಹೋಗಿಲ್ಲ ಆ ಥರದವ್ರಿಗೆ ಯಾವ ಥರ ಸವಲತ್ತುಗಳಿರ್ತಾವ?
ಹಾಂ, ಈಗ ನೋಡಕ್ಕ, ಈ ಸ್ಕೂಲಿಗೆ ಹೋಗಿಲ್ಲ ಅವರು ಅನಕ್ಷರಸ್ಥರ ಅನ್ಕೋತೀವಿ ನಾವು, ಹೌದಾ? ಅನ್ಎಜುಕೇಟೆಡ್ ಅಂತಂತೀವಿ. ಅವ್ರು ಏನಪ್ಪ ಅಂದರೆ, ನಾವು ಈ ಸ್ಕೂಲಿಗೆ ಹೋಗಿಲ್ಲ, ನಮ್ಗೆ ಗೌರ್ಮೆಂಟ್ ಏನು ಸವಲತ್ತು ಕೊಡಲ್ಲ ಅಂತ ಹೊಲದಲ್ಲಿ ದುಡಿಯೋದು ಮಾತ್ರ ಅಲ್ಲ, ಪ್ರತಿಯೊಂದು ಹೆಣ್ಣು ಕೂಡ ಏನು ಮಾಡ್ತಾಳಪ್ಪ ಅಂದ್ರೆ ಹೊಲದಲ್ಲಿ ದುಡಿತಾನೆ ಇರ್ತಾಳೆ. ಅವಳಿಗೋಸ್ಕರ ಏನು ಮಾಡ್ತಾರಪ್ಪ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಆಗಿರೋ ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಕೆಲವೊಂದು ಸ್ಕೀಮ್ಗಳನ್ನು ಏನು ಮಾಡ್ದಪ್ಪ ಅಂದ್ರೆ ಅವರಿಗೋಸ್ಕರನೇ ತಂದಿರ್ತೈತಿ.
ಹಾಗೆ ಉರಿ.
ಅದನ್ನು ಏನು ಮಾಡ್ತಾರಪ್ಪ ಅಂದರೆ, ಈಗ ಕೆಲವೊಂದು ಹಳ್ಳಿಗಳಲ್ಲಿ ಗೊತ್ತಿರಲ್ಲ ಅಕ್ಕ ಹೆಣ್ಮಕ್ಳಿಗೆ, ಅಂದ್ರೆ ಅವರ ಹಸ್ಬೆಂಡು ಕೂಡ ಗೊತ್ತಿರಂಗಿಲ್ಲ, ಸಾಲಿ ಕಲ್ತಿರಲ್ಲ, ಮುಂದೆ ಮಕ್ಕಳು ಕೂಡ ಅಷ್ಟೊಂದು ಸಾಲಿ ಕಲ್ತಿರಲ್ಲ, ಹಾಗಾಗಿ ಗೊತ್ತಿರಲ್ಲ ಅವರಿಗೆ. ಇವಾಗ ನೋಡು, ಹೊಲಿಗೆ, ಉಚಿತ ಹೊಲಿಗೆ ಯಂತ್ರ ಅಂತ ತಂದಿರ್ತಾರೆ. ಅದನ್ನು ಏನು ಮಾಡ್ತಾರೆ, ಅಮೌಂಟ್ ಕೊಟ್ಟು ಮಷಿನ್ ಕೊಟ್ಟು ಟ್ರೈನಿಂಗ್ ಕೊಡ್ತಿರ್ತಾರೆ ಅವ್ರಿಗೆ. ಒಂದು ಸರ್ಟಿಫಿಕೇಟ್ ಇತ್ತಪ್ಪ ಅಂದರೆ ಅದನ್ನು ಯೂಸ್ ಮಾಡ್ಕೋಬೇಕು. ಅದು ನಿಮ್ಗೆ ಗೊತ್ತಾಗ್ಲಿಲ್ಲಪ್ಪ ಅಂದರೆ ಇವು ಕಂಪ್ಯೂಟರ್ ಸೆಂಟರ್ಸ್ ಇರ್ತಾವಲ್ಲ, ಅಲ್ಲಿ ಹೋಗಿ ಈ ಥರ ನಮಗೆ ಒಂದು ಯಾರಾದರೂ ಹೇಳಿದ್ರಪ್ಪ ಅಂದರೆ, ಈಗ ಹೊಲಿಗೆ ಯಂತ್ರ ಅಪ್ಲಿಕೇಶನ್ ಬಿಟ್ಟಿದ್ದಾರೆ ಅಥವಾ ಅರ್ಜಿ ಹಾಕಕ್ಕೆ ಬಿಟ್ಟಿದ್ದಾರಪ್ಪ ಅಂತ ಕೇಳಿದ್ರೆ ಹೋಗಿ ನೀವು ಕೇಳ್ಬೋದು, ಹಿಂಗೆ ಅರ್ಜಿ ಬಿಟ್ಟಿದ್ದಾರೆ ಅಂತ ಅವ್ರು ನಿಮ್ಗೆ ಹೇಳಂಗಿಲ್ಲ. ಯಾಕಂದರೆ ಎಲ್ಲನೂ ನಡು ನಡುವೆ ಲಾಭ ಹುಡ್ಕೋತಿರ್ತಾರೆ ಅವರು. ಸೊ ಹಾಗಾಗಿ ನಮ್ಮ ನಮ್ಮಷ್ಟಕ್ಕೆ ನಮ್ಗೆ ಎಷ್ಟು ತಿಳಿತೈತಲ್ಲ. ಈಗ ಹಳ್ಳಿಗಳಲ್ಲಿ ಮಾಡಿರ್ತಪ್ಪ ಅಂದ್ರೆ ಗ್ರಾಮ ಒನ್ ಅಂತ ಒಂದು ಸೇವಾ ಕೇಂದ್ರವನ್ನು ಮಾಡಿದ್ದಾರೆ. ಅದು ಆ ಗ್ರಾಮ ಒನ್ ಸೇವಾ ಕೇಂದ್ರದೊಳಗೆ ಹೋಗಿ ಈ ಥರ ನಮ್ಗೆ ಹಳ್ಳಿಗಳಲ್ಲಿ ಏನೇನು ಫೆಸಿಲಿಟೀಸ್ ಬೇಕು ಅಂತ ಎಲ್ಲ ಸ್ಕೀಮ್ಗಳನ್ನು ಅವ್ರು ಹಾಕಿರ್ತಾರೆ. ಅದು ಯಾವುದಕ್ಕೆ ಡ ಇದು ಇಂಪಾರ್ಟೆನ್ಸ್ ಕೊಡ್ತಾರಪ್ಪ ಅಂದ್ರೆ, ಈ ಪಂಚಾಯತಿ ಇರ್ತಾವೆ, ಗ್ರಾಮ ಪಂಚಾಯತಿ ಇರ್ತಾವೆ, ಗ್ರಾಮ ಪಂಚಾಯತ್ ತಾಲೂಕ್ ಪಂಚಾಯತಿ, ತಾಲೂಕ್ ಪಂಚಾಯತಿ ಮುಂದೆ ಜಿಲ್ಲಾ ಪಂಚಾಯತಿ ಇರ್ತಾವೆ. ಆ ಜಿಲ್ಲಾ ಪಂಚಾಯತಿಯಿಂದ ತಾಲೂಕ್ ಪಂಚಾಯತಿ, ತಾಲೂಕ್ ಪಂಚಾಯತಿಯಿಂದ ಗ್ರಾಮ ಪಂಚಾಯತಿಗೆ ಅಂತ ಸವಲತ್ತುಗಳು ಬೇರೆ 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 ಆಗ್ತಾ ಹೋಗ್ತಾ ಇರ್ತಾವೆ. ಅದನ್ನು ನಾವು ಯೂಸ್ ಮಾಡ್ಕೋಬೇಕು. ಗ್ರಾಮನಲ್ಲಿ ಹೋಗಿ ಗ್ರಾಮನಲ್ಲಿ ಹೋಗಿ ಹೇಳೋದು, ನಮ್ಗೆ ಈ ಥರ ಸವಲತ್ತು ಬಂದಿದೆ ಅಂತ ನಮಗೆಲ್ಲ ಹೇಳ್ತಿದ್ದಾರೆ, ಇದು ಬಂದಿದೆಯೋ ಇಲ್ಲೋ ಅಂತ ನೀವು ಕನ್ಫರ್ಮ್ ಮಾಡ್ಕೋಬೇಕು. ಅವ್ರು ಬಂದಿದ್ದು ಹೇಳ್ತಿರ್ತಾರೆ, ಬರಲಾರ್ದು ಹೇಳ್ತಿರ್ತಾರೆ. ಕೆಲವೊಂದು ಕಡೆ ಏನಪ್ಪ ಅಂದ್ರೆ ನಡು ತೊಗೊಳ್ಬೇಕು, ಅದನ್ನು ದುಡ್ಡು ಹುಡ್ಕೋಬೇಕಂತ ಹೇಳ್ತಿರಲ್ಲ ಅವರು. ನೀವು ಯಾರಿಗಾದ್ರೂ ಸ್ವಲ್ಪ ಹಿರಿಯರು ಕಲ್ತಿರ್ತಾರೆ, ಮಾಡಿರ್ತಾರೆ, ಅವರು ಅವರನ್ನು ನೀವು ಕೇಳ್ಕೊಂಡು ಏನು ಮಾಡ್ಬೋದು, ಆ ಯೋಜನೆಗಳನ್ನು ಹಾಕೋಬೋದು. ಇಲ್ಲಾಂದ್ರೆ ಅದರ ಫೆಸಿಲಿಟೀಸನ್ನು ನೀವು ತೊಗೋಬೋದು. ಉದಾಹರಣೆ ಈಗ ನೋಡಿರಿ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅಂತ ಇರ್ತೈತಿ, ಆಮೇಲೆ ಎನ್ ಎಸ್ ಪಿ ಸ್ಕಾಲರ್ಶಿಪ್ ಇತ್ತು ಮೊದಲೇ, ಆ ವಿದ್ಯಾಸಿರಿ ಅಂತ ಹೇಳ್ತಿದ್ರು, ಅದನ್ನು ಮಕ್ಕಳಿಗೆ ಸ್ಕಾಲರ್ಶಿಪ್ ಅಪ್ಲೈ ಮಾಡ್ಬೋದಿತ್ತು. ಇವಾಗ ಏನಪ್ಪ ಅಂದ್ರೆ ಎಸ್ ಎಸ್ ಪಿ ಅಂತ ಹೇಳ್ಕ್ಯಾರ ಹಾಕಿದ್ದಾರೆ, ಸ್ಟೂಡೆಂಟ್ ಪೋರ್ಟಲ್ ಅಂತ ಹೇಳ್ಕ್ಯಾರ ಹಾಕಿದ್ದಾರೆ. ಅದ್ರೊಳಗೆ ಏನಪ್ಪ ಅಂದ್ರೆ ನೀವು ಪ್ರತಿಯೊಂದು ಮಗುವಿಗೂ ಸ್ಕಾಲರ್ಶಿಪ್ ಬರುತ್ತೆ. ಅದು ನೀವು ಅವ ಮಗುವಿಗೆ ನೀವು ಎಂದ ಸಾಲಿಗೆ ಅಡ್ಮಿಷನ್ ಮಾಡಿರ್ತೀರಲ್ಲ, ಅಲ್ಲಿಂದ ನೀವು ಇಡೀ ನೀವು ಡಿಗ್ರಿವರೆಗೂ ಎಲ್ಲಿ ತನಕ ಮಗುವಿಗೆ ಸ್ಕೂಲನ್ನು ಕಲಿಸ್ತಿರ್ತೀರಲ್ಲ, ಅಲ್ಲಿವರೆಗೂ ನಿಮ್ಮ ಮಕ್ಕಳಿಗೆ ಏನಾಗಿರ್ತಪ್ಪ ಅಂದ್ರೆ ಈ ಸ್ಕಾಲರ್ಶಿಪ್ ಅಪ್ಲೈ ಆಗ್ತಿರ್ತಾವೆ. ಅದು ಉದಾಹರಣೆ ನಾವು ಏನಪ್ಪ ಅಂದ್ರೆ ಈ ವಿದ್ಯಾಸಿರಿ ಅಂತ ಹೇಳ್ತೀವಿ, ಇಲ್ಲಾಂದರೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅಂತ ಹೇಳ್ತೀವಿ. ಆಮೇಲೆ ರೈತ ನಿಧಿ ಅಂತ ಬರುತ್ತೆ. ರೈತ ನಿಧಿ ಅಂದ್ರೂ ಯಾವುದೇ ಒಬ್ಬ ಸ್ಟು ವಿದ್ಯಾರ್ಥಿಗೆ ಆ ವಿದ್ಯಾರ್ಥಿ ತಂದೆ ಇದ್ದ ಅಂದ್ರೆ ಆ ತಂದೆ ಹೆಸರಲ್ಲಿ ಹೊಲ ಅಥವಾ ಯಾವುದಾದ್ರೂ ಆಸ್ತಿ ಇತ್ತಪ್ಪ ಅಂದ್ರೆ ಎರಡರಿಂದ ಐದರಿಂದ ಎರಡೂವರೆ ಎರಡೂವರೆ ಎಕರೆ ಇತ್ತಪ್ಪ ಅಂದ್ರೆ ಆ ಮಗುವಿಗೆ ಹನ್ನೊಂದು ಸಾವಿರ ರೂಪಾಯಿ ತಿಂಗಳ ಬರ್ ವರ್ಷಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಅಂತ ಹೇಳ್ತಾರೆ ರೈತ ನಿಧಿ ಜಮಾ ಆಗುತ್ತೆ. ಟೊಮೆಟೊ ಮೆತ್ತಗಾಗಿದೆ. ಇವಾಗ ನಾನು sorekai ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದು sorekaiನ ಹಾಕ್ತಾ ಇದ್ದೀನಿ.
ಅವಿ ಈಗ ಟೆಂತ್ ಮತ್ತು ಸೆಕೆಂಡ್ ಪಿ ಯು ಸಿ ಓದಿ ಮನೇಲಿ ಕೂತಿರ್ತಾವೆ. ಅವರು ಅವ್ರಿಗೆ ಯಾವ ಥರದ್ದು ಗೌರ್ಮೆಂಟಿಂದ ಸವಲತ್ತುಗಳು ಸಿಗ್ತಾವ?
ಈಗಕ್ಕ ಸುಮಾರು ಸವಲತ್ತುಗಳನ್ನು ಮಾಡಿದ್ದಾರೆ ಅವರು. ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು. ಕೆಲವೊಂದು ಅವರಿಗೆ ಸೆಲ್ಫ್ ಸ ಉದ್ಯೋಗ ಮಾಡಕ್ಕಂತ ಹೇಳಿ ಸ್ಕೀಮ್ಗಳು ತಂದಿದ್ದಾರೆ ಅವರು. ಮಿನಿಮಮ್ ಅವ್ರು ಒಂದು ಲಕ್ಷದಿಂದ ಸ್ಟಾರ್ಟ್ ಆಗುತ್ತಕ್ಕ ನಮಗದು ಲೋನ್ ತೊಗೊಳ್ಳೋದು. ಅಂದ್ರೆ ಸಬ್ಸಿಡಿ ಲೋನ್ ಅಂತ ಹೇಳ್ತಿರ್ತಾರೆ. ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟೇಜ್ ಕಟ್ಟೋದು, ಫಿಫ್ಟಿ ಪರ್ಸೆಂಟೇಜ್ ಕಟ್ಟೋದು, ಆಮೇಲೆ ಮನ್ನಾ ಆಗೋದು, ಈ ಥರ ಇರ್ತೆ. ಅದನ್ನು ನಾವು ಜಾಸ್ತಿ ಏನಿಲ್ಲ, ತಿಳ್ಕೊಬೇಕಷ್ಟೇ. ತಿಳ್ಕೊಂಡು ಅದನ್ನು ನಾವು ಅಪ್ಲೈ ಮಾಡ್ಕೋಬೇಕು. ಈಗ ನಮ್ಗೆ ಒಂದು ಲಕ್ಷ ಅಷ್ಟೇ ಸಾಲ ಬೇಕಾಗ್ಯದಪ್ಪ ಅಂದ್ರೆ ನಾವು ಅದನ್ನು ಅಪ್ಲೈ ಮಾಡ್ಬೋದು. ಒಂದು ಲಕ್ಷ ಸಾಲ ತೊಗೊಂಡು ಐವತ್ತು ಪರ್ಸೆಂಟೇಜ್ ಏನಾಗುತ್ತಪ್ಪ ಅಂದ್ರೆ ನಮಗದು ಮನ್ನಾ ಆಗೋಗುತ್ತೆ. ಐವತ್ತು ಪರ್ಸೆಂಟೇಜ್ ಸೂಟಾಗಿ ಹೋಗುತ್ತೆ.
ಸೂಟ್ ಆಗ್ಬಿಡ್ತದೆ.
ಹ್ಞೂ, ಸೂಟಾಗಿ ಹೋಗುತ್ತೆ. ಅದರಿಂದ ಅಲ್ಲಿ ಸಾಲ ತೊಗೊಂಡೇವು ಏನಾಗುತ್ತೆ, ನಮಗೆ ನಮ್ಮದು ಕೆಲಸ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ, ನಾವು ಒಂದು ಉದ್ಯೋಗದಲ್ಲಿ ಇದ್ದೀವಿ ಅನ್ನೋದು ಕೂಡ ಆಗುತ್ತೆ. ಈ ಸ್ಕೀಮ್ಗಳ ಜಾರಿ ತರ್ಲಿಕ್ಕೆ ಏನಪ್ಪ ಅಂದ್ರೆ ಅನಕ್ಷರಸ್ಥೆಯನ್ನು ಹೋಗಲಾಡಿಸೋದು, ನಿರುದ್ಯೋಗಿಗಳನ್ನು ಉದ್ಯೋಗಸ್ಥರನ್ನಾಗಿ ಮಾಡೋದು ಒಂದು ಏಮಕ್ಕ ಇದು. ಅಂದರೆ ಇದರಿಂದ
ಇದಕ್ಕೆ ನಾವು ಈ ಕೆಲಸ ಹುಡುಕೊಂಡು ಹೋಗಬೇಕು ಅಂದರೆ ಯಾವುದಾದ್ರೂ ಆ್ಯಪ್ ಇರುತ್ತಾ ಅಥವಾ ಏನು ಎಲ್ಲಿ ಕೇಳಬೇಕು ಅಂತ ನಮಗೆ ಇನ್ಫಾರ್ಮೇಷನ್ ಹೆಂಗೆ ಗೊತ್ತಾಗಬೇಕದು?
ಅದು ಇನ್ಫಾರ್ಮೇಷನ್ ಏನು ಗೊತ್ತಾಕ, ನಿಮ್ಮ ಮೊಬೈಲ್ ಆಲ್ರೆಡಿ ಎಲ್ಲರಲ್ಲೂ ಆ್ಯಂಡ್ರಾಯ್ಡ್ ಮೊಬೈಲ್ ಇರುತ್ತಾ, ಆ ಮೊಬೈಲಲ್ಲಿ ನೀವು ಗೂಗಲ್ ಅಂತ ಇರುತ್ತಾ, ನಿಮ್ಗೆ ಯಾರಿಗೂ ಅನ್ಎಜುಕೇಟೆಡ್ ಇದ್ದೀವೋ ನಾವು ಮೊಬೈಲೇ ಯೂಸ್ ಮಾಡಬೇಕು ಮಾಡೋಕ್ಕೆ ಬರೋದಿಲ್ಲ ಅಂತ ಅಂದರೂ ಕೂಡ ಅಲ್ಲಿ ಒಂದು ನಮ್ಮದು ವಾಯ್ಸ್ ಮಾಡುವಂಥ ಒಂದು ಇದು ಆ್ಯಕ್ಟ್ ಇದು ಇರ್ತಾವೆ, ಆ್ಯಪ್ ಇರುತ್ತಲ್ಲಿ. ಅದ್ರೊಳಗೆ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಏನು ಬೇಕಾಗಿರ್ತದೆ, ಈ ಥರ ಸ್ಕೀಮ್ ಬಿಟ್ಟಿದ್ದಾರೆ ಅಂತ ಯಾಕಂದ್ರೆ ಅದನ್ನು ನೀವು ಟೈಪ್ ಮಾಡೋದೇ ಬೇಡ. ಆಟೋಮೆಟಿಕ್ಕಾಗಿ ನೀವು ಏನನ್ನು ಮಾತಾಡ್ತಿರಲ್ಲ ಅದನ್ನು ರೆಕಾರ್ಡ್ ಮಾಡ್ಕೊಂಡು ಅದು ನಿಮ್ಗೆ ಸಬ್ಮಿಟ್ ಮಾಡ್ತಾನೆ ಇರ್ತದೆ. ಅದ್ರ ಮುಖಾಂತರ ನೀವು ಅಪ್ಲೈ ಮಾಡ್ಬೋದು. ಇವಾಗ ಪ್ರೆಸೆಂಟ್ ಇವಾಗ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಇದೆ ಅಕ್ಕ. ಅಂದ್ರೇನು ಹೈಸ್ಕೂಲಿಂದ ಟೆಂತ್ ಯಾರು ಮುಗಿಸಿರ್ತಾರಲ್ಲ, ಟೆಂತ್ ಫಸ್ಟ್ ಇಯರ್ ಸೆಕೆಂಡ್ ಇಯರ್ವರೆಗೂ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಇರುತ್ತೆ. ಅದರೊಳಗೆ ಪ್ರೀ ಮ್ಯಾಟ್ರಿಕ್ ಪೋಸ್ಟ್ ಮ್ಯಾಟ್ರಿಕ್ ಅಂತ ಇರುತ್ತಕ್ಕ. ಪ್ರೀ ಮ್ಯಾಟ್ರಿಕ್ ಅಪ್ಪ ಅಂದರೆ eighth ninth tenth first year second year ಇರುತ್ತಕ್ಕ, ಇದು ಪ್ರೀ ಮ್ಯಾಟ್ರಿಕ್ ಅಂತೀವಿ. ಪೋಸ್ಟ್ ಮ್ಯಾಟ್ರಿಕ್ ಅಪ್ಪ ಅಂದ್ರೆ ಅಪ್ ಟು ಟ್ವೆಲ್ತ್ ಅಂದರೆ ಡಿಗ್ರಿ ಡಿಗ್ರಿ ಲೆವೆಲ್ದಾಗ ನೀವು ಪಿ ಜಿ ಮಾಡಿರಿ ಅಥವಾ ಯು ಜಿ ಮಾಡಿರಿ, ಎಮ್ ಎಸ್ ಸಿ ಮಾಡಿರಿ, ಬಿ ಎಡ್ ಮಾಡಿರಿ, ಡಿಗ್ರಿ ಮಾಡಿರಿ, ಈ ಲೆವೆಲ್ದಾಗ ಏನಾಗುತ್ತೆ ನೀವು ಹೆಂಗೆ ಹೆಂಗೆ ಡಿಗ್ರಿ ನೀವು ಸ್ವಲ್ಪ ಕ್ವಾಲಿಟಿ ಒಳಗೆ ತೊಗೊಂಡಿರ್ತೀರಲ್ಲ ಆ ಥರ ಸ್ಕೀ ಸ್ಕಾಲರ್ಶಿಪ್ ಏನಾಗ್ತದೆ ನಿಮ್ಗೆ ಹೆಚ್ಚಾಗಿ ಹೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈಗ ಎಮ್ ಎ ಮಾಡ್ತೀರಪ್ಪ ಅಂದ್ರೆ ನಿಮ್ಗೆ ಟ್ವೆಂಟಿ ಫೈವ್ ತೌಸಂಡ್ ಇರುತ್ತೆ ನಿಮಗೆ. ನಿಮ್ಮ ಪ್ರತಿ ತಿಂಗಳು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಅಂತ ನಿಮ್ಗೆ ಇರ್ತದೆ. ಪ್ರತಿಯೊಬ್ಬ ಸ್ಟೂಡೆಂಟ್ಸಿಗೂ ಕೂಡ ಏನಾಗ್ತದಪ್ಪ ಅಂದ್ರೆ ಸರ್ಕಾರ ನಿಮ್ಗೋಸ್ಕರ ದುಡ್ಡು ಖರ್ಚು ಮಾಡ್ತಾ ಇರ್ತದೆ. ಅದನ್ನು ನೀವು ಯಾರೂ ಯುಟಿಲೈಸ್ ಮಾಡ್ಕೊಳ್ಳೋದೇ ಇರಬೇಡ್ರಿ, ಎಲ್ಲರೂ ಯುಟಿಲೈಸ್ ಮಾಡ್ಕೊಡ್ರಿ, ಇಷ್ಟು ಹೇಳೋದಕ್ಕ ನಾನು.
ಅವೀಗ ಒಟ್ಟೆ ಸ್ಕೂಲ್ಗೆ ಹೋಗದೆ ಇರೋರಿಗೆ ಏನೇನಿದೆ ಅಂತ ಹೇಳ್ದು, ಆಮೇಲೆ ಟೆಂತು ಪಿ ಯು ಸಿ ಓದೋರ್ಗೆ ಹೇಳ್ದು.
ಹ್ಞೂ
ಈಗ ಒಂದು ವೇಳೆ ಡಿಪ್ಲೊಮಾ ಓದಿರ್ತಾರೆ, ಡಿಗ್ರಿ ಓದಿ ಕುಂತಿರ್ತಾರೆ, ಅವ್ರಿಗೆ ಕೆಲಸ ಸಿಕ್ಕಿರಲ್ಲ, ಅವ್ರಿಗೆ ಏನಾದರೂ ಗೌರ್ಮೆಂಟಿಂದ ಸವಲತ್ತು ಅದ?
ಹಾಂ ಅಕ್ಕ, ಅದನ್ನು ಮಾಡಿದೆ. ಏನಪ್ಪ ಅಂದರೆ ಈಗ ನಮ್ಮದು ರಾಜ್ಯ ಸರ್ಕಾರ ನಮ್ದು ಇಲೆಕ್ಷನ್ ಆಯ್ತಲ್ಲ ಮೊನ್ನೆ ಟ್ವೆಂಟಿ ತ್ರೀ ಒಳಗೆ, ಹಾಗಾಗಿ ಏನಪ್ಪ ಅಂದ್ರೆ ಐದು ಗ್ಯಾರಂಟಿ ಯೋಜನೆಗಳನ್ನ ತಂದ್ರೊಂದು ಅನ್ನ ಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಇದು ಶಕ್ತಿ ಯೋಜನೆ ಆಗಿರ್ಬೋದು, ಎಲ್ಲರೂ ಅದನ್ನು ಯುಟಿಲೈಸ್ ಮಾಡ್ಕೋತಿದ್ರು. ಇನ್ನೊಂದು ಲಾಸ್ಟ್ ಸ್ಕೀಮ್ ಏನು ಉಳಿದಿದೆಯಪ್ಪ ಅಂದ್ರೆ ಯುವ ನಿಧಿ ಅಂತ ಉಳಿದಿದೆ. ಇನ್ನೇನಿದು ಫಿಫ್ಟೀನ್ ಡೇಸ್ ಒಳಗೆ ಅಥವಾ ಡಿಸೆಂಬರ್ ಟ್ವೆಂಟಿ ಸಿಕ್ಸ್ ಒಳಗೆ ಅದನ್ನು ಚಾಲನೆ ಮಾಡಿ ಜನವರಿ ಹಿಡ್ಕೊಂಡು ಏನು ಮಾಡ್ತಾರಪ್ಪ ಅಂದ್ರೆ ಅದನ್ನು ಚಾಲನೆ ಮಾಡ್ಕೊಡ್ತಾರೆ ಅವರು. ಇದು ಹೆಂಗೆ ಯಾರಿಗಿದು ಅಪ್ಲೈ ಆಗುತ್ತಪ್ಪ ಅಂದರೆ ಈಗ ಆಲ್ರೆಡಿ ಡಿಪ್ಲೊಮಾ ಮುಗ್ದಿರ್ತೈತಕ್ಕ, ಆ ಡಿಪ್ಲೊಮಾ ಮುಗ್ದವ್ರಿಗೂ ಕೂಡ ಇದು ಹದಿನೈದು ನೂರು ರೂಪಾಯಿ ಬರುತ್ತದ ಸ್ಕಾಲರ್ಶಿಪ್.
ಅದು ಆದಮೇಲೆ ನೆಕ್ಸ್ಟ್ ಅವರಿಗೇನು ಎರಡು ವರ್ಷ ಅಷ್ಟೇ ಅಕ್ಕ, ಅದು ಎರಡು ವರ್ಷ ತನಕ ನಿರುದ್ಯೋಗಿಗಳು ಇರ್ಬೇಕು ಇರಬೇಕು. ಮುಂದೆ ಯಾವುದೇ ಡಿಗ್ರಿ ಕಂಟಿನ್ಯೂ ಆಗಿರಬಾರ್ದು, ಏನೂ ಆಗಿರಬಾರ್ದು. ಅಂಥವ್ರಿಗೆ ಮಾತ್ರ ಹದಿನೈದು ನೂರು ರೂಪಾಯಿ ಇರುತ್ತೆ. ನೆಕ್ಸ್ಟ್ ಡಿಗ್ರಿ ಲೆವೆಲ್ದಾಗ ಬಂದರೆ ಮೂರು ಸಾವಿರ ರೂಪಾಯಿ ಇರ್ತಕ್ಕ ಅವ್ರಿಗೆ. ಡಿಗ್ರಿ ಕಂಟಿನ್ಯೂ ಆಗಿರ್ಬೋದು, ಡಿಸ್ಕಂಟಿನ್ಯೂ ಆಗಿರಬೇಕು. ಒಂದು ವೇಳೆ ಅವ ಅದು ಡಿಪ್ಲೊಮಾ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಯಾವುದೇ ಒಂದು ಸರ್ಕಾರಿ ಹುದ್ದೆನ ಅವ ತೆಗೆದುಕೊಂಡಪ್ಪ ಅಂದ್ರೆ ಆಟೋಮೆಟಿಕ್ಕಾಗಿ ಏನಾಗುತ್ತಕ್ಕ, ಅದು ಸ್ಕಾಲರ್ಶಿಪ್ ಬಂದಾಗ್ಬಿಡುತ್ತೆ ಅವನಿಗೋಸ್.
ಹಾಂ
ಹಾಂ, ಇದು ಯುವ ನಿಧಿದಕ್ಕ ಇದು.
ಹಾಂ ಹಾಂ ಅವೀಗ sorekai ಎಲ್ಲ ಪೂರ್ತಿ ಫ್ರೈ ಆಯಿತು.
ಹಾಂ ಅಕ್ಕ.
ಈಗ ನೆಕ್ಸ್ಟ್ ಏನಾಗ್ತಿ?
ನೆಕ್ಸ್ಟ್ ಇವಾಗ ಉಪ್ಪು ಹಾಕ್ತಿದ್ದೀನಿ ಅಕ್ಕ. ರುಚಿಗೆ ತಕ್ಕಷ್ಟು ಉಪ್ಪು ತೆಗೆದುಕೊಂಡಿದ್ದಲ್ಲ, ಅದನ್ನು ಉಪ್ಪನ್ನು ಹಾಕ್ತಾಯಿದ್ದೀನಿ.
ಗೋರ್ಮೆಂಟ್ ಸವಲತ್ತುಗಳ ಬಗ್ಗೆ ಎಲ್ಲ ಹೇಳಿದ್ಲು, ಮತ್ತಿನ್ನೇನಾದರೂ ಇದೆಯಾ ಅಂತ ಕೇಳೋಣ ಬನ್ನಿ.
ಇನ್ನೂ ಇದೆ ಅಕ್ಕ. ಅಂದ್ರೇನು, ಈ ಸದ್ಯ ಹಳ್ಳಿ ಒಳಗೆಲ್ಲ ಜನ ಇರ್ತಾರೆ, ಹಳ್ಳಿ ಆಗಿರ್ಬೋದು, ನಗರದೊಳಗಾಗಿರ್ಬೋದು, ಈ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಕೂಡ ಏನಾಗ್ಯದಪ್ಪ ಅಂದ್ರೆ ಈ ಕೆಲವೊಂದು ಸಂಘಗಳನ್ನು ಜಾರಿ ತಂದಾರಕ್ಕ. ಆ ಸಂಘಗಳ ಜಾರಿ ತಂದಿದ್ದಕ್ಕೆ ಕಾರಣ ಏನಪ್ಪ ಅಂದ್ರೆ ಮಹಿಳೆಯರಲ್ಲಿ ಪ್ರತಿಭೆ ಐತಕ್ಕ. ಕೆಲವೊಂದು ಇದು ಏನು ಮಾಡ್ತಾರಪ್ಪ ಅಂದ್ರೆ ಬಾಯ್ಸ್ ಏನು ಮಾಡ್ತಾರೆ, ನಮ್ಮ ಹೆಣ್ಮಕ್ಳು ಎಲ್ಲಿ ಹೋಗಬಾರ್ದು, ಮೀಡ್ಯಾದಲ್ಲಿ ಕಾಣಿಸ್ಕೋಬಾರ್ದು ಅಂತ ಕೆಲವೊಂದು ಅವರಲ್ಲಿ ಇಂಟೆನ್ಷನ್ ಇರ್ತಾವೆ.
ಅದು ಅಂತೂ ಇದ್ದೇ ಇರುತ್ತೆ.
ಹಾಂ, ಇರುತ್ತೆ. ಅವರಿಗೇನು ನಮ್ಮ ಅವು ಹೆಣ್ಮಕ್ಳಿಗೇನು ಈ ಸರ್ಕಾರ ಕೆಲವೊಂದು ಸಂಘಗಳ ಸೌಲಭ್ಯನ ಯಾಕೆ ಮಾಡ್ತಾ ಇದೆ? ಫಾರ್ ಎಕ್ಸಾಂಪಲ್, ಈ ಧರ್ಮಸ್ಥಳ ಸಂಘ ಅಂತ ಹೇಳ್ತೀವಕ್ಕ, ಆಮೇಲೆ ಎಲ್ ಎನ್ ಟಿ ಸಂಘ ಅಂತ ಹೇಳ್ತೀವಿ.
ಹ್ಞೂ
ಈ ಧರ್ಮಸ್ಥಳ ಸಂಘಗಳೊಳಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೆಲವೊಂದು ಆ್ಯಕ್ಟಿವಿಟೀಸ್ ಕೊಡ್ತಾರೆ ಅವರಿಗೆಲ್ಲ. ಸಂಸ್ಕೃತಿ ಅಂದ್ರೆ ಸಂಸ್ಕೃತಕ್ಕೆ ಸಂಬಂಧಪಟ್ಟ ಕಲ್ಚರಲಿಟಿ ಹೆಂಗಿರಬೇಕು ಅಂಥೇಳಿ, ಅಂದರೆ ಡಾನ್ಸ್ ಪ್ರೋಗ್ರಾಮ್ ಆಗಿರ್ಬೋದು, ಮಾತಾಡೋದಾಗಿರ್ಬೋದು, ರಂಗೋಲಿ ಸ್ಪರ್ಧೆಗಳಾಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು. ನೀವು ಫ್ಲೋಕ್ ಡ್ಯಾನ್ಸ್ ಮಾಡ್ತಿದ್ರೆ ಫ್ಲೋಕ್ ಡ್ಯಾನ್ಸ್ ಓ ಸೈ ಅಂತ ಹೇಳ್ತಾರೆ. ಹಂಗಾಗಿ ಅವರಲ್ಲಿ ಅವರಲ್ಲಿರುವಂಥ ಪ್ರತಿಭೆನ ಹೊರಗೆ ಹಾಕ್ಬೇಕಕ್ಕ ನಾವು. ಅದು ಬಿಟ್ಕೇರ್ ನಾವು ಇಲ್ಲ ನಮ್ಮ ಹೆಣ್ಮಕ್ಳು ನಾಲ್ಕು ಗೋಡೆ ಮಧ್ಯೆಲ್ಲ ಇರ್ಬೇಕು, ಅದು ಪುರಾತನ ಕಾಲದಲ್ಲಿ ಇತ್ತಕ್ಕ, ಬಟ್ ಇವಾಗ ಚೇಂಜ್ ಆಗಿದೆ. ಯಾಕಂದ್ರೆ ಮಹಿಳೆ ಎಷ್ಟು ದುಡಿತಾಳಪ್ಪ ಅಂದ್ರೆ ಗಂಡಸು ಕೂಡ ಅಷ್ಟು ದುಡಿಬೇಕು, ಗಂಡು ಕೂಡ ಅಷ್ಟು ದುಡಿಬೇಕು, ಹೆಣ್ಣು ಕೂಡ ಅಷ್ಟು ದುಡಿಬೇಕು. ಫಿಫ್ಟಿ ಫಿಫ್ಟಿ ಆಗಿಬಿಟ್ಟೈತಿ ಇವಾಗ. ಈಗ ಎಲ್ಲ ಕಡೆ ಅಂತಿದ್ದಾರೆ ಮೂವತ್ತ್ಮೂರು ಪರ್ಸೆಂಟೇಜ್ ಮಾತ್ರ ಮೀಸಲಾತಿ ಅಂತ ಹೇಳ್ತಾರೆ. ಅದು ಮೂವತ್ತ್ಮೂರಕ್ಕಿಂತ ನಮ್ದು ಅನಿಸಿಕೆ ಏನಪ್ಪ, ಐವತ್ತು ಪರ್ಸೆಂಟೇಜ್ ಆಗ್ಬೇಕಂತ ನಮ್ದು ಅನಿಸಿಕೆ.
ಹೌದೌದು,
ಹ್ಞೂ, ಯಾಕಂದರೆ ನಮ್ಮದು ಕರ್ನಾಟಕದೊಳಗತ್ತು ಕರ್ನಾಟಕ, ಬಟ್ ನಮ್ದು ಇದು ನಮ್ಮ ದೇಶನೇ ತೊಗೊಳನಕ್ಕ ನಮ್ಮಲ್ಲಿ ನಿರುದ್ಯೋಗ ಜಾಸ್ತಿ ಐತಿ. ಆ ನಿರುದ್ಯೋಗ ಹೋಗಲಾಡಿಸ್ಬೇಕಂದ್ರೆ ಹೆಣ್ಣಿಗೂ ಪರ್ಮಿಷನ್ ಕೊಡಬೇಕು, ಗಂಡಿಗೂ ಪರ್ಮಿಷನ್ ಕೊಡಬೇಕು. ಹೆಣ್ಣು ನಾಲ್ಕು ಗೋಡೆ ಮಧ್ಯೆನೇ ಇರಬೇಕು, ಮಕ್ಕಳನ್ನ ಬೆ ಬೆಳೆಸ್ತಾ ಇರಬೇಕು, ಅವಳದೇ ಚ ಎಲ್ಲ ಕಿಚನ್ನು ಅವಳೇ ಮಾಡ್ಬೇಕಂದ್ರೆ ಆಗೋದಿಲ್ಲಕ್ಕ ಅದು. ಯಾಕೆ ಅವನಿಗೂ ಅದೇ ಅವರಿಗೂ ಎಷ್ಟು ಸೌಲಭ್ಯ ಇದೆಲ್ಲ ನಮಗೂ ಅಷ್ಟು ಸೌಲಭ್ಯ ಇರಬೇಕು. ಇದು ಧರ್ಮಸ್ಥಳ ಸಂಘ ಒಳಗೆ ಸಾಲ ಕೊಡ್ತಿರ್ತಾರಕ್ಕ. ಆ ಸಾಲ ಕೊಟ್ಟಾಗ ಸಾಲ ತೊಗೊಳ್ಳೋದು, ಸಾಲ ತೊಗೊಂಡು ಇ ಎಮ್ I weekly weekly ಅಂದ್ರೆ ವಾರ ವಾರದ ಕಟ್ಟೋದಿರ್ತೈತಿ, ತಿಂಗಳು ಕಟ್ಟೋದಿರ್ತೈತಿ. ಅದು ನಮಗೆ ಪ್ರೆಸರ್ ಹಾಕೋದಿಲ್ಲ ಅವರು, ನೀವು ತೊಗೊಳ್ರಿ ಅಂತಲೂ ಹೇಳೋದಿಲ್ಲ. ಆ ಸ್ಕೀಮನ್ನು ನೀವು ಅಪ್ಲೈ ಮಾಡ್ಕೋಬೇಕು. ತಗೊಂಡಾಗ ನಿಮಗೊಂದು ನೀವು ಏನಾದರೂ ಒಂದು ಸಪ್ರೇಟ್ ಉದ್ಯೋಗ ಮಾಡ್ತೀನಪ್ಪ ಅಂದ್ರೆ, ಈಗ ನೋಡಿರಿ ಫಾರ್ ಎಕ್ಸಾಂಪಲ್ ಎಷ್ಟೋ ಜನ ನೋಡಿರಿ ಮನೇಲಿ ಕುಂತವರು ಹಿಟ್ಟಿನ ಗಿರಣಿ ಇಡ್ತಾರೆ, ಕೋ ಖಾರ ಕುಟ್ಟ ಮಷಿನ್ಗಳು ಇಟ್ಕೋತಾರೆ, ಆಮೇಲೆ ಏನಾದರೂ ಒಂದು ರೊಟ್ಟಿ ಮಾಡೋ ಮಷಿನ್ಗಳು ಇಟ್ಕೋತಾರೆ. ಆಲ್ಮೋಸ್ಟ್ ಏನಪ್ಪ ಅಂದ್ರೆ ರೊಟ್ಟಿ ಮಾಡೋ ಮಷಿನ್ ಜಾಸ್ತಿ ಜನ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಅದರಿಂದ ಲೋನ್ ಬರುತ್ತಾ, ಲೋನನ್ನು ತೊಗೊಂಡು ಹಾಂ ಸಬ್ಸಿಡಿ ಅಂತ ಸಿಗ್ತೈತೆ ಅಕ್ಕ.
ಸಬ್ಸಿಡಿ ಅಂತ ಸಿಗ್ತದ ಅದಕ್ಕೆ.
ಆಮೇಲೆ ನೀವು ಒಂದು ಇನ್ನೊಂದು ಇನ್ನೊಂದು ಏನು ಸ್ಪೆಷಲಪ್ಪ ಅಂದರೆ, ನಿಮ್ಗೆ ಏನಾದರೂ ಅನಾರೋಗ್ಯ ಆದಾಗ ಅಥವಾ ಏನಾದರೂ ಆರಾಮ್ ತಪ್ಪಿದಾಗ ಅದ್ರದ್ದು ಎಷ್ಟು ಖರ್ಚಾಗಿರುತ್ತಲ್ಲಕ್ಕ ಅದ್ರ ಅಮೌಂಟನ್ನು ಬರ್ತಾವಕ್ಕ ಅದು.
ಹಾಂ
ಇದು ಮೇನ್, ಇದು ನಮಗೆ ಫ್ರೀ ಆಗಿರುವಂಥದ್ದು ಎಲ್ಲಕ್ಕಿಂತ. ನಾವು ಸಾಲ ತೊಗೊಂಡೇವಂತ ಅದ್ರೊಳಗೆ ಕಟ್ ಮಾಡಂಗಿಲ್ಲಕ್ಕ ಅವರು, ಬೇರೆನ ಕೊಡ್ತಾರೆ ನಮ್ಗೆ ದುಡ್ಡು. ಅದು ಎಷ್ಟು ನಮ್ದು ಮೂವತ್ತು ಸಾವಿರ ಆದ್ರೆ ಮೂವತ್ತು ಸಾವಿರ, ಹತ್ತು ಸಾವಿರ ಆದ್ರೆ ಹತ್ತು ಸಾವಿರ, ಐದು ಸಾವಿರ ಆಗಿದ್ರೆ ಐದು ಸಾವಿರ.
ನಾವು ಮೆಡಿಕಲ್ ಸರ್ಟಿಫಿಕೇಟ್ ಒಯ್ದು ನಮ್ಗೆ ಈ ಥರ ಆಗಿತ್ತು. ಈ ಕರೋನಾ ಟೈಮ್ದಾಗ ಸುಮಾರು ಜನ ಎಲ್ಲ ಇದು ಇದು ಆದ್ರಕ್ಕ, ಡೆತ್ ಆದರು. ಅವಾಗೆಲ್ಲ ಅವ್ರ ಫ್ಯಾಮ್ಲಿಗೆಲ್ಲ ಅಮೌಂಟ್ ಬಂದಿದೆ ಅಕ್ಕ. ಈ ಥರ ಸ್ಕೀಮ್ಗಳು ಇರ್ತಾವೆ, ಅದನ್ನು ನಾವು ಏನು ಮಾಡ್ಕೋಬೇಕಪ್ಪ ಅಂದ್ರೆ ಯೂಸ್ ಮಾಡ್ಕೋಬೇಕಕ್ಕ. ಇದರಿಂದ ಹೆಣ್ಣಿಗೂ ಕೂಡ ಒಂದೇನು ಸ್ವತಂತ್ರ ಕೊಟ್ಟಂಗೆ ಆಗ್ತೈತೆ ಅಕ್ಕ. ಇಷ್ಟೇ. ಈಗ ಇದು ಖಾರ ಹಾಕ್ತಿದ್ದೀನಕ್ಕ.
ಇದು ಈಗ ಹಾಕಿರೋದು ಉತ್ತರ ಕರ್ನಾಟಕ ಮಸಾಲೆ ಖಾರ. ಅದು ಒಂದು ವೇಳೆ ಮಸಾಲೆ ಖಾರ ಇಲ್ಲ ಅಂದರೆ ಒನ್ ಟೇಬಲ್ ಸ್ಪೂನಷ್ಟು ನಾವು ಅಚ್ಚ ಖಾರದ ಪುಡಿ ಹಾಕಿದ್ರೆ, ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ, ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕಿದ್ರೆ ಅದೇ ಥರ ಟೇಸ್ಟ್ ಬರುತ್ತೆ. ಈ ಮಸಾಲೆ ಖಾರನೇ ಹಾಕಬೇಕು ಅಂತೇನಿಲ್ಲ.
ಪೌಡ್ರ್ ಮಾಡಿಟ್ಕೊಂಡಿರ್ತೀವಲ್ಲ ಇದು
ಇದು ಒಂದು ಎರಡು ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜನ ಹುರಿದು ಬಿಟ್ಟು ಇದು ಮಿಕ್ಸಿನಲ್ಲಿ ಪೌಡ್ರ್ ಮಾಡಿ ತೊಗೊಂಡಿದ್ದಾಳೆ. ಇದನ್ನು ಈಗ ಹಾಕ್ತಾ ಇದ್ದಾಳೆ ಅವಳು. ಈಗೆಲ್ಲ ಮಿಕ್ಸ್ ಮಾಡಿದ್ದಾಯಿತು.
ಹಾಂ ಮಿಕ್ಸ್ ಮಾಡಿದ್ದೀನಿ ಅಕ್ಕ, ಮಿಕ್ಸ್ ಮಾಡಿದ್ದೀನಿ ಅಕ್ಕ.
ಈಗೇನು ಮಾಡ್ತೀವಿ?
ಇವಾಗ ನಿಮಗೆ ಎಷ್ಟು ಗ್ರೇವಿ ಬೇಕು ಅನ್ನೋದನ್ನು ನೀವು ಏನು ಮಾಡ್ಬೇಕಪ್ಪ, ನೀರಿನ ಮುಖಾಂತರ ನೋಡ್ಕೋಬೇಕಕ್ಕ. ಇದು ನೀವು ಎಷ್ಟು ಗ್ರೇವಿ ಒಂದು ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕೋಬೋದು. ನಮ್ಗೆ ಸ್ವಲ್ಪ ಜಾಸ್ತಿ ಬೇಕಂತ ಒಂದು ಲೋಟ ನಾವು ನೀರನ್ನು ಹಾಕ್ಕೊಂಡಿದ್ದೀವಿ, ಒಂದು ಗ್ಲಾಸನ್ನು. ಇದನ್ನೆಲ್ಲ ಮಿಕ್ಸ್ ಮಾಡಿಕೆರೆ ನನಗೆ ಎಷ್ಟು ಬೇಕೋ ಅಷ್ಟು ಗ್ರೇವಿನ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಇದು ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಬೇಕು ಇದನ್ನು. ಇವಾಗ ಗ್ರೇವಿ ರೆಡಿಯಾಗಿದೆ ಅಕ್ಕ. ಇದಕ್ಕೆ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿಯನ್ನು ಹಾಕ್ತಾಯಿದ್ದೀನಿ ಅಕ್ಕ. ಇಲ್ಲಿವರೆಗೆ ನಾನು ಹೇಳಿದ್ದೀನಲ್ಲ, ಎಲ್ಲ ಸ್ಕೀಮ್ಗಳು ಹೇಳಿದ್ದೀನಲ್ಲ, ಅವ್ರ ಬಗ್ಗೆ ನೀವು ಕೂಡ ಏನು ಮಾಡ್ರಪ್ಪ ಅಂದರೆ ಯೂಸ್ ಮಾಡಿಕೊಡ್ರಿ. ಒಂದು ವೇಳೆ ನಿಮ್ಗೆ ಅದರಲ್ಲಿ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅಂದರೆ ಈ ಚಾನಲ್ಗೆ ಹಾಕಿ, ಆಯಿತಾ? ನಿಮ್ಗೆ ಏನಾದರೂ ಡೌಟ್ ಇತ್ತು, ಈ ಥರ ಆಗ್ತಿದ್ದಾರೆ ಮೇಡಮ, ಈ ಥರ ನಮ್ಗೆ ಹೇಳ್ತಾ ಇಲ್ಲ ಅಂತ ಕೇಳಿದ್ರೆ ಅದಕ್ಕೂ ನೀವು ಕಮೆಂಟಲ್ಲಿ ನಮ್ಗೆ ಹಾಕ್ಬೋದು. ನಾನು ಡೈರೆಕ್ಟಾಗಿ ನಿಮ್ಗೆ ಏನು ಮಾಡ್ತೇವೆ ಉತ್ತರವನ್ನು ಕೊಡ್ತೀನಂತ. ಈ ವಿಡಿಯೋನ ನೋಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. Thank you.